Welcome back to my channel. ಸ್ನೇಹಿತರೆ, ವರ್ಷದಲ್ಲಿ ಮೊದಲನೇ ಹಾಗೂ ದೊಡ್ಡ ಹುಣ್ಣಿಮೆ ಬರ್ತಾ ಇದೆ. ತುಂಬ ವಿಶೇಷವಾದ ಹುಣ್ಣಿಮೆ ಅಂತ ಕೂಡ ಹೇಳ್ಬಹುದು. ಯಾಕಂದರೆ ವರ್ಷದಲ್ಲಿ ಮೊದಲನೆಯದಾಗಿ ಯಾವುದು ಪ್ರಾರಂಭ ಆಗುತ್ತೋ ಆ ದಿನಗಳಲ್ಲಿ ನಾವು ಈ ಪರಿಹಾರ ಅನುಷ್ಠಾನಗಳು, ಈ ತಂತ್ರಗಳನ್ನ ಮಾಡ್ಕೊಂಡಿದ್ದೆ ಆದರೆ ವರ್ಷ ಪೂರ್ತಿ ನಮಗೆ ಲಾಭದಾಯಕವಾಗಿರುತ್ತೆ, ಸಂತೋಷವಾಗಿರ್ತೀವಿ. ಏನು ಅಂದ್ಕೊಳ್ತೀವೋ ಆ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಈ ದಿನ ವಿಶೇಷವಾಗಿ ಹುಣ್ಣಿಮೆ ದಿನ ಮಾಡಿಕೊಳ್ಳುವ ತಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಮನೆಯ ಯಜಮಾನ ಮನೆಯಲ್ಲಿ ಆ ಒಂದು ಹೆಣ್ಮಗು ಇದ್ರೂ ಬೇರೆ ಯಾವುದೋ ಒಂದು ಕಡೆ ಲೋಕ ಇರೋದು, ಈ ಹೆಂಡ್ತಿಗೆ ಮಕ್ಕಳಿಗೆ ಸರಿಯಾಗಿ ನೋಡ್ಕೊಳ್ಳದೆ ಇರೋದು, ಮನೆಯಲ್ಲಿ ಯಾವಾಗಲೂ ಜಗಳ, ಜವಾಬ್ದಾರಿ ವಹಿಸ್ಕೊಳ್ಳದೆ ಇರೋದು, ಕೇಳಿದ್ರೆ ಜಗಳ ಮಾಡ್ತಾನೆ ಇರೋದು, ಏನು ತಂದಾಕಲ್ಲ, ಈ ರೀತಿ ಸಾಕಷ್ಟು ಉದಾಹರಣೆಗಳು ನಮ್ಮಲ್ಲಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಪರಿಹಾರಗಳನ್ನ ನೀವು ತಪ್ಪದೇ, ಸಣ್ಣ ಪರಿಹಾರ ಇದನ್ನು ಒಮ್ಮೆ ಮಾಡಿಕೊಂಡು ನೋಡಿ, ಎಷ್ಟೊಂದು ಬದಲಾವಣೆ ಆಗುತ್ತೆ ಹಾಗೂ ಆರ್ಥಿಕ ಸಮಸ್ಯೆ ಕೂಡ ನಿಮಗೆ ಹೋಗುತ್ತೆ, ಮನೆಯಲ್ಲಿರುವ ನೆಗೆಟಿವಿಟಿ ಎಲ್ಲ ಓಡೋಗುತ್ತೆ. ಯಾಕೆಂದರೆ ಈ ತಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ನಮಗೆ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಇಲ್ಲ ಮನೆಯಲ್ಲಿರುವ ಯಾವುದೇ ಒಂದು ಸಂಬಂಧ ಆಗಿರಬಹುದು, ಅಲ್ಲಿ ಆ ಸಂಬಂಧ ಒಂದು ಚೆನ್ನಾಗಿರಲ್ಲ, ಯಾವಾಗಲೂ ಕೆಟ್ಟೋಗಿರುತ್ತೆ, ಅಂದರೆ ಜಗಳ ಮಾಡ್ತಾನೆ ಇರ್ತಾರೆ. ಈ ರೀತಿ ಏನಾದರೂ ನಿಮ್ಮಲ್ಲೂ ಇದ್ದರೆ ನೀವು ಈ ಪರಿಹಾರನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ತುಂಬ ಸರಳವಾದ ವಿಧಾನದಲ್ಲೇ ತೋರಿಸ್ತಾ ಇದ್ದೀನಿ. ಈ ಪರಿಹಾರನ ಬಂದು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ತಪ್ಪದೇ ಶುಕ್ರವಾರ ಮಂಗಳವಾರ ಕೂಡ ಮಾಡಿಕೊಳ್ಳಬಹುದು. ಅಷ್ಟೊಂದು ಶಕ್ತಿಯುತವಾದ ಪರಿಹಾರ. ಇದಕ್ಕೆ ನಮ್ಗೆ ಬೇಕಾಗಿರೋದು ಲವಂಗ ಹನ್ನೊಂದು ತಗೊಳ್ಳಿ ಸ್ನೇಹಿತರೆ, ಮೊಗ್ಗಿರಬೇಕು. ನೀವು ಕರ್ಪೂರ ಇನ್ನೆಷ್ಟಾದರೂ ತಗೊಳ್ಬಹುದು. ಈ ಲವಂಗನ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಯಥಾವತ್ತಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ಹುಣ್ಣಿಮೆಯ ದಿನ ರಾತ್ರಿ ಮಾಡಿಕೊಳ್ಳುವ ಪರಿಹಾರ ಇದು. ಇದನ್ನು ನೀವು ಯಾವುದಾದ್ರೂ ಒಂದು ಮಣ್ಣಿನ ಪ್ಲೇಟು ಯಾವುದ್ರಲ್ಲಾದರೂ ತಗೊಳ್ಬಹುದು, ಇದರಲ್ಲೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಈ ಲವಂಗ ಹನ್ನೊಂದು ಚೆನ್ನಾಗಿರುವಂಥದ್ದನ್ನ ತಗೊಂಡು ಕರ್ಪೂರನ ಅದು ಸುಡಬೇಕು, ಅಷ್ಟು ತಗೊಳ್ಳಿ, ಎಷ್ಟಾದರೂ ಹಾಕಬಹುದು. ಸುಟ್ಟುಬಿಟ್ಟು ಆ ಒಂದು ಬೂದಿ ಬರುತ್ತೆ, ಅದನ್ನೆಲ್ಲ ನಿಮ್ಮ ಮನೆಯ ಮೂಲೆ ಮೂಲೆನಲ್ಲೂ ಹಾಕ್ತಾ ಬನ್ನಿ. ಅದನ್ನೇನು ಮಿಕ್ಸೋದಕ್ಕೆ ಹೋಗಬೇಡಿ, ಎಲ್ಲ ಮೂಲೆನಲ್ಲೂ ಹಾಕಬೇಡಿ ಸ್ನೇಹಿತರೆ. ಆ ಒಂದು ಹುಣ್ಣಿಮೆಯ ದಿನ ಏನೇ ಒಂದು ಕೆಟ್ಟ ಶಕ್ತಿ ಇದ್ರೂ ಅದರಿಂದ ಎಷ್ಟೋ ತೊಂದರೆಗಳನ್ನ ಪಡ್ತಾ ಇರ್ತೀವಿ ನಾವು, ನಮಗೆ ಗೊತ್ತಿರಲ್ಲ ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತೀವಿ. ಆದರೆ ಸಂಬಂಧ ಇರುತ್ತೆ, ಅದರಿಂದ ನಾವು ತುಂಬ ನಲುಗೋಗಿರ್ತೀವಿ ಜೀವನದಲ್ಲಿ. ಈ ರೀತಿ ನೀವು ನಿಮ್ಮ ಮನೆಯ ಮೂಲೆ ಮೂಲೆನಲ್ಲೂ ಇದನ್ನ ಕ್ಲೀನಾಗಿ ಆ ಒಂದು ಕಪ್ಪಗೆ ಬಂದಿರುತ್ತೆ ಎಲ್ಲ ಸುಟ್ಟುಬಿಡಿ ಪೂರ್ತಿಯಾಗಿ. ಆ ಲವಂಗ ಎಲ್ಲ ಸುಟ್ಟೋಗಿ ಇರಬೇಕು.
ಅದ್ರ ಜೊತೆ ನೀವು ಕರ್ಪೂರನ ಹಾಕಿ ಸುಡಬೇಕಾಗುತ್ತೆ. ಸುಟ್ಟು ಪ್ರತಿಯೊಂದು ಮೂಲೆಯಲ್ಲೂ ಹಾಕಿ ಮಾರನೇ ದಿನ ಅದನ್ನು ಕ್ಲೀನಾಗಿ ಗುಡಿಸ್ಕೊಂಡು ಬಿಡಿ ಸ್ನೇಹಿತರೆ. ಎಲ್ಲನೂ ಕ್ಲೀನಾಗಿ ಗುಡಿಸ್ಕೊಂಡು ಆಮೇಲೆ ನೀವು ಕಲ್ಲುಪ್ಪು ಮತ್ತು ಅರಿಶಿಣ ಸ್ವಲ್ಪ ಮಿಕ್ಸ್ ಮಾಡಿ ಆ ನೀರನ್ನ ನೀವು ಒರೆಸ್ಕೊಳ್ಬೇಕಾಗುತ್ತೆ. ಮನೇನ ಕ್ಲೀನಾಗಿ ಒರೆಸ್ಕೊಂಡು ಯಥಾವತ್ತಾಗಿ ಸಣ್ಣದಾಗಿ ಒಂದು ದೀಪನ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ಕಳೀತು ಅಂತಂದ್ಬಿಟ್ಟು ನೀವು ತಾಯಿಯಲ್ಲಿ ಕೇಳ್ಕೊಳ್ಳಿ. ಅದಕ್ಕೂ ಮುಂಚೆ ನೀವು ಈ ಸುಡೋವಾಗಲೇ ನಿಮ್ಮ ತೊಂದರೆಗಳು ಏನಿರುತ್ತೆ ನೋಡಿ, ನಾನಾ ಥರದ ತೊಂದರೆಗಳು, ಅದನ್ನೆಲ್ಲ ನೀವು ಹೇಳ್ಕೊಳ್ತಾ ಇದನ್ನು ಸುಡಬೇಕಾಗುತ್ತೆ. ಸುಟ್ಟು ಹೇಳಿದ್ದೀನಿ ಮೂಲೆ ಮೂಲೆನಲ್ಲೂ ಇದನ್ನೆಲ್ಲ ನೀವು ರಾತ್ರಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ರಾತ್ರಿ ನೀವು ಇನ್ನೇನು ಮಲಗ್ತೀರಾ ಅನ್ನೋ ಸಮಯದಲ್ಲಿ ಮಾರನೇ ದಿನ ನೀವು ಕ್ಲೀನಾಗಿ ಅದನ್ನೆಲ್ಲ ತೆಗೆದು ಹೊರಗೆ ಡಸ್ಟ್ಬಿನೆಲ್ಲ ಹಾಕ್ಬಿಡಿ. ಆಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಚಿಕ್ಕದಾಗಿ ಒಂದು ಸ್ನಾನ ಎಲ್ಲ ಮಾಡಿರ್ತೀರ, ಒಂದು ದೀಪನ ಹಚ್ಕೊಳ್ಳಿ ಪುಟ್ಟದಾಗಿ. ಆಗ ನಿಮಗೆ ಎಷ್ಟು ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅನ್ನೋದು ಆ ಒಂದು ಬದಲಾವಣೆಯಲ್ಲೇ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಇದನ್ನು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಶುಕ್ರವಾರ, ಮಂಗಳವಾರ ಕೂಡ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಮಾಡ್ಕೊಳ್ಳೋದ್ರಿಂದ ನೀವೇ ಒಂದು ಕಮೆಂಟ್ ಮಾಡ್ತೀರಾ, ಎಷ್ಟೊಂದು ಬದಲಾವಣೆ ಆಗಿದೆ ನಮ್ಮ ಲೈಫಲ್ಲೂ ಕೂಡ ಅಂತಂದ್ಬಿಟ್ಟು. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.